ನನ್ನ ಹೆಸರು ಸ್ಪಂದನ. ನಾನು ನೋಡಲು ತುಂಬ ಸುಂದರವಾಗಿದ್ದೆ. ಮದುವೆಗೂ ಮುಂಚೆ ನನ್ನನ್ನು ನೋಡಲು ಪ್ರತಿದಿನ ಸಂಬಂಧಗಳು ಬರುತ್ತಿದ್ದವು. ನಾನು ನನ್ನ ತಂದೆ ತಾಯಿಗೆ ಒಬ್ಬಳೇ ಮಗಳಾಗಿದ್ದೆ. ನಾನು ಡಾಕ್ಟರ್ ಆಗಬೇಕು, ಅದರಲ್ಲಿ ಒಳ್ಳೆಯ ಕೀರ್ತಿ ಸಂಪಾದಿಸಬೇಕು ಎನ್ನುವ ಆಸೆ ನನ್ನ ತಂದೆಯದಾಗಿತ್ತು. ಆದರೆ ಪ್ರತಿದಿನ ಒಳ್ಳೆಯ ಸಂಬಂಧಗಳು ಬಂದು ಹೋಗುತ್ತಿವೆ, ನೀನು ಓದುವುದನ್ನು ಬಿಟ್ಟು ಮದುವೆಯಾಗು ಎಂದು ನನ್ನ ತಾಯಿ ಹೇಳುತ್ತಿದ್ದರು. ಆಗ ನಾನು ಅಮ್ಮನಿಗೆ, ಅಮ್ಮ, ನಾನು ಡಾಕ್ಟರ್ ಓದಬೇಕು, ಅದಾದ ಮೇಲೆ ಮದುವೆ ಎಂದು ಹೇಳಿದೆ. ಆಗ ಅಮ್ಮ ಕೋಪಗೊಂಡು, ನೀನು ಮೊದಲು ಮದುವೆಯಾಗು, ಆಮೇಲೆ ಡಾಕ್ಟರ್ ಮಾಡು ಎಂದು ಹೇಳಿದರು. ಆದರೆ ಅಪ್ಪ ಇದಕ್ಕೆ ಸುತಾರಾಮ್ ಒಪ್ಪಲಿಲ್ಲ. ಆಗ ಅಮ್ಮ ಒಬ್ಬ ಬಾಬಾರ ಬಳಿ ಹೋಗಿ, ನನ್ನ ಮಗಳು ಮದುವೆಗೆ ಒಪ್ಪುತ್ತಿಲ್ಲ, ಅವಳು ಡಾಕ್ಟರ್ ಮಾಡಬೇಕೆಂದು ಹಠ ಹಿಡಿದು ಕುಳಿತಿದ್ದಾಳೆ. ಆದರೆ ಈಗ ಅವಳಿಗೆ ಒಳ್ಳೊಳ್ಳೆ ಸಂಬಂಧಗಳು ಬರುತ್ತಿವೆ. ಇದಕ್ಕೆ ನನ್ನ ಗಂಡನು ಅವಳಿಗೆ ಸಪೋರ್ಟ್ ಮಾಡುತ್ತಿದ್ದಾರೆ. ದಯವಿಟ್ಟು ಅವರಿಬ್ಬರು ಒಪ್ಪಿಕೊಳ್ಳುವಂತಹ ಯಾವುದಾದರೂ ಒಂದು ತಾಯತವನ್ನು ನನಗೆ ಕೊಡಿ ಎಂದು ಕೇಳಿದರು. ಆಗ ಆ ಬಾಬಾ ಅಮ್ಮನ ಬಳಿ ಎರಡು ಸಾವಿರ ರೂಗಳನ್ನು ತೆಗೆದುಕೊಂಡು ಒಂದು ಯಂತ್ರವನ್ನು ಮಂತ್ರಿಸಿಕೊಟ್ಟರು. ಇದನ್ನು ತೆಗೆದುಕೋ, ಇದನ್ನು ನಿನ್ನ ಗಂಡನ ಕೈಗೆ ಕಟ್ಟು, ನಿನ್ನ ಗಂಡ ತಕ್ಷಣ ಮದುವೆಗೆ ಒಪ್ಪಿಕೊಳ್ಳುತ್ತಾನೆ ಎಂದು ಹೇಳಿದರು. ಅದರಂತೆ ಅಮ್ಮ ಮನೆಗೆ ಬಂದು ಅಪ್ಪನಿಗೆ ಆ ಯಂತ್ರವನ್ನು ಕಟ್ಟಿದರು. ನನ್ನ ತಂದೆಯ ಗೆಳೆಯರೊಬ್ಬರು ನಮ್ಮ ಸಂಬಂಧವನ್ನು ಕೇಳಿಕೊಂಡು ಬಂದಿದ್ದರು. ಅವರು ಹೇಳಿದರು, ನಿನ್ನ ಮಗಳು ಮದುವೆ ಆದ ಮೇಲೆ ಡಾಕ್ಟರ್ ಓದಬಹುದು ಎಂದು ಹೇಳಿದರು. ಇದನ್ನು ಕೇಳಿದ ನನ್ನ ತಂದೆ ನನ್ನನ್ನು ಒಪ್ಪಿಸಿ ಮದುವೆಗೆ ಒಪ್ಪಿಗೆ ಕೊಟ್ಟರು. ನಂತರ ಎರಡು ಮನೆಯ ಕಡೆಯವರು ಒಪ್ಪಿ ಮದುವೆಯೂ ಕೂಡ ಆಯಿತು. ನಾನು ನನ್ನ ಅತ್ತೆ ಮನೆಗೆ ಬಂದೆ. ನನ್ನ ಅತ್ತೆಯವರು ತುಂಬ ಶ್ರೀಮಂತರಾಗಿದ್ದರು. ನಾನು ಅವರ ಮನೆ ಮತ್ತು ಅವರ ಶ್ರೀಮಂತಿಕೆಯನ್ನು ನೋಡಿ ಬೆರಗಾದೆ. ನಮ್ಮಿಬ್ಬರಿಗೆ ಪ್ರತ್ಯೇಕ ಮನೆಯನ್ನು ನೀಡಿದರು. ನನ್ನ ಗಂಡ ರಮೇಶ್ ನನಗೆ ಆ ಮನೆಯಲ್ಲಿ ಆಳುಗಳನ್ನು ನನ್ನ ಸೇವೆ ಮಾಡಲು ನೇಮಿಸಿದರು. ರಮೇಶ್ ತಂದೆಯ ಎಲ್ಲ ವ್ಯವಹಾರವನ್ನು ನೋಡಿಕೊಳ್ಳುತ್ತಿದ್ದರು. ಅವರು ಬೆಳಗ್ಗೆಯಿಂದ ಸಂಜೆಯವರೆಗೂ ತುಂಬ ಬ್ಯುಸಿಯಾಗಿರುತ್ತಿದ್ದರು. ಆದ್ದರಿಂದ ನನ್ನ ಎಲ್ಲ ಸೇವೆಗಾಗಿ ಕೆಲಸದಾಳುಗಳನ್ನು ನೇಮಿಸಿದ್ದರು. ಅಲ್ಲಿ ಕೆಲಸದವಳು ನನ್ನ ಎಲ್ಲ ಅಗತ್ಯಗಳನ್ನು ನೋಡಿಕೊಳ್ಳುತ್ತಿದ್ದಳು. ಆದರೆ ಅವಳು ಪ್ರಾಮಾಣಿಕಳಾಗಿರಲಿಲ್ಲ. ಅವರಲ್ಲಿ ಇನ್ನೊಬ್ಬ ಕೆಲಸದವನು ನಿಧಾನವಾಗಿ ನನ್ನ ಹತ್ತಿರ ಬರಲು ಶುರು ಮಾಡಿದ. ಅವನು ಹೇಳಿದ, ನಾನು ಇವರ ಮನೆಯಲ್ಲಿ ಅನೇಕ ವರ್ಷಗಳಿಂದ ಕೆಲಸಗಳನ್ನು ಮಾಡುತ್ತಿದ್ದೇನೆ. ಈ ಕುಟುಂಬದ ಸದಸ್ಯರೆಲ್ಲರೂ ನನ್ನನ್ನು ಈ ಮನೆಯ ಒಬ್ಬ ಸದಸ್ಯ ಎಂದು ನೋಡಿಕೊಳ್ಳುತ್ತಾರೆ ಎಂದನು. ಅವನ ಮಾತುಗಳನ್ನು ಕೇಳಿ ನಾನು ಅವನಿಗೆ ವಿಶೇಷ ಸ್ಥಾನವನ್ನು ಕೊಡಬೇಕೆಂದು ತೀರ್ಮಾನಿಸಿದೆ. ಅದರಂತೆ ನಡೆದುಕೊಂಡೆ. ಒಂದು ದಿನ ಅವನು ನನ್ನ ಕೋಣೆಗೆ ಬಂದನು. ನಾನು ಇನ್ನೂ ಮಲಗಿದ್ದೆ. ಸುಸ್ತಾಗಿದ್ದ ನನ್ನನ್ನು ಕಂಡಾಗ, ನೀವು ಮಲಗಿ ಅಮ್ಮವರೇ, ತುಂಬ ಸುಸ್ತಾಗಿರುವಂತೆ ಕಾಣುತ್ತಿದ್ದೀರಾ ಎಂದು ಹೇಳಿದ.
ಮತ್ತೆ ನಿಮ್ಮ ಅಭ್ಯಂತರವೇನೂ ಇಲ್ಲದಿದ್ದರೆ ನಾನು ನಿಮ್ಮ ಕಾಲುಗಳನ್ನು ಒತ್ತುತ್ತೇನೆ ಎಂದು ಕೇಳಿದ. ಇದನ್ನು ಕೇಳಿ ನಾನು ಭಯಭೀತಳಾದೆ. ನನಗೆ ಇನ್ನೂ ಚಿಕ್ಕ ವಯಸ್ಸು, ನೋಡಲು ನಾನು ಸುಂದರಿಯಾಗಿದ್ದೆ. ನನ್ನ ಗಂಡನನ್ನು ಬಿಟ್ಟು ಬೇರೆ ಯಾವ ಗಂಡಸರು ನನ್ನನ್ನು ಮುಟ್ಟಬಾರದು. ಯಾವ ಆಳುಗಳು ನನ್ನ ಕಾಲನ್ನು ಒತ್ತಿರಲಿಲ್ಲ. ಹಾಗಾಗಿ ನಾನು ಸಾರಾಸಗಟಾಗಿ ಬೇಡವೆಂದು ಕೋಪದಿಂದ ನಿರಾಕರಿಸಿದೆ. ಮತ್ತೆ ಅವನಿಗೆ ಹೇಳಿದೆ, ಯಾವುದೇ ಅಪರಿಚಿತರು ನನ್ನನ್ನು ಮುಟ್ಟುವುದು ನನಗೆ ಇಷ್ಟ ಆಗುವುದಿಲ್ಲ. ಇದನ್ನು ಕೇಳಿದ ಅವನು ಮೌನವಾಗಿ ನನ್ನ ಕೋಣೆಯಿಂದ ಹೊರಹೋದನು. ಆಗ ನಾನು ಅವನಿಗೆ ತುಂಬ ಕಠೋರವಾಗಿ ಮಾತನಾಡಿದೆ ಎಂದು ನನಗೆ ಅರ್ಥವಾಯಿತು. ಬಹುಶಃ ಅವನು ನನ್ನ ಅತ್ತೆಯ ಮನೆಯಲ್ಲಿ ಇದೇ ರೀತಿಯ ಕೆಲಸಗಳನ್ನು ಮಾಡಿರಬಹುದು. ಆದರೆ ನಾನು ಅವರಿಗೆ ಮುಖಕ್ಕೆ ಹೊಡೆದಂತೆ ಮಾತನಾಡುವ ಮೂಲಕ ಅವನಿಗೆ ನೋವುಂಟು ಮಾಡಿದೆ. ನೋಡೋದಕ್ಕೆ ಅವನು ತುಂಬ ಒಳ್ಳೆಯ ವ್ಯಕ್ತಿ ಥರ ಕಾಣಿಸ್ತಾನೆ. ನಾನು ಅವನಿಗೆ ಹಾಗೆ ಬೈಯಬಾರದಿತ್ತು ಎಂದು ನನಗೆ ಅನಿಸಿತು. ನಾನು ಅವನ ಬಗ್ಗೆ ಯೋಚಿಸಿದಾಗ ಈ ಕೆಲಸದವನು ತುಂಬ ಚಿಕ್ಕವನು, ನೋಡಲು ತುಂಬ ಸುಂದರವಾಗಿದ್ದಾನೆ. ಅವನಿಂದ ನನ್ನ ಕಾಲುಗಳನ್ನು ಒತ್ತಿಸಿಕೊಳ್ಳಬಾರದು. ಬಹುಶಃ ನನ್ನ ಗಂಡನಿಗೆ ಇದು ಇಷ್ಟವಾಗದೇ ಇರಬಹುದು ಎಂದು ನನಗನಿಸಿತು. ಮಾರನೇ ದಿನ ಮತ್ತೆ ಆ ಕೆಲಸದ ಆಳು ನನ್ನ ರೂಮಿಗೆ ಬಂದನು. ಮತ್ತೆ ಅವನು ನಿನ್ನೆ ಕೇಳಿದ ಪ್ರಶ್ನೆಯನ್ನು ಕೇಳಿದನು. ಆದರೆ ನಾನು ಇಂದು ತುಂಬ ಸುಸ್ತಾಗಿದ್ದೆ. ಆದ್ದರಿಂದ ನಾನು ನನ್ನ ಕಾಲುಗಳನ್ನು ಹಾಸಿಗೆಯಿಂದ ಕೆಳಕ್ಕೆ ಇಳಿಸಿ ನನ್ನ ಕಾಲುಗಳನ್ನು ಒತ್ತುವಂತೆ ಹೇಳಿದೆ. ನಾನು ಹೇಳಿದ ಮಾತುಗಳನ್ನು ಕೇಳಿ ಅವನು ತುಂಬ ಸಂತೋಷಗೊಂಡನು. ನಂತರ ಅವನು ನನ್ನ ಕಾಲುಗಳನ್ನು ಒತ್ತಲು ಪ್ರಾರಂಭಿಸಿದ. ಅವನು ನನ್ನ ಪಾದಗಳನ್ನು ತುಂಬ ನಿಧಾನವಾಗಿ ಒತ್ತಿ ಮಸಾಜ್ ಮಾಡುತ್ತಿದ್ದನು. ನನಗೆ ಅವನು ಮಸಾಜ್ ಮಾಡುವಾಗ ಮತ್ತೇರಿದಂತೆ ನಿದ್ದೆ ಬರಲಾರಂಭಿಸಿತು. ಇದನ್ನು ನೋಡಿ ಕೆಲಸದವನು ಹೇಳಿದ, ಅಮ್ಮವರೇ, ಈಗ ನಿಮಗೆ ನಿದ್ದೆ ಬರುತ್ತಿದೆ, ನೀವು ಹಾಯಾಗಿ ಮಲಗಿ ಎಂದು ಹೇಳಿದ. ಅದಾದ ನಂತರ ನಾನು ಎಷ್ಟು ಗಂಟೆಗಳ ಕಾಲ ಮಲಗಿದ್ದೆನೋ ನನಗೆ ಗೊತ್ತೇ ಆಗಲಿಲ್ಲ. ಕಣ್ಣು ತೆರೆದಾಗ ಆ ಕೆಲಸದವನು ಇನ್ನೂ ನನ್ನ ಪಾದಗಳನ್ನು ಒತ್ತುತ್ತಿದ್ದನು. ಇದನ್ನು ನೋಡಿ ನನಗೆ ಅವನ ಮೇಲೆ ಅನುಕಂಪ ಉಂಟಾಯಿತು. ಪಾಪ, ಎಷ್ಟು ಹೊತ್ತಿನಿಂದ ನನ್ನ ಕಾಲುಗಳನ್ನು ಒತ್ತುತ್ತಿದ್ದಾನೆ ಎಂದು ನಾನು ನನ್ನ ಪರ್ಸ್ ತೆಗೆದುಕೊಂಡು ಅವನಿಗೆ ಸ್ವಲ್ಪ ದುಡ್ಡನ್ನು ಕೊಟ್ಟೆ. ಆಗ ಅವನು, ನೀವು ಈಗ ನನಗೆ ಕೊಡುತ್ತಿರುವ ಸಂಬಳವೇ ಸಾಕಷ್ಟಾಗಿದೆ, ಇನ್ನೂ ಹೆಚ್ಚು ಕೊಟ್ಟು ನನ್ನನ್ನು ಮುಜುಗರಕ್ಕೀಡು ಮಾಡಬೇಡಿ ಎಂದು ಹೇಳಿದ. ನನಗೆ ಈಗ ಈ ಹಣ ಬೇಕಾಗಿಲ್ಲ ಎಂದನು. ಆಗ ನಾನು, ಇಲ್ಲ, ಈ ದುಡ್ಡು ನಿನ್ನದೇ, ಏಕೆಂದರೆ ನೀನು ಇಷ್ಟು ಹೊತ್ತು ಕಷ್ಟಪಟ್ಟು ಕೆಲಸ ಮಾಡಿದ್ದೀಯಾ, ಅದಕ್ಕಾಗಿ ನೀನು ಇದನ್ನು ತೆಗೆದುಕೊಳ್ಳಲೇಬೇಕು ಎಂದು ಹೇಳಿದೆ. ಆಗ ಕೆಲಸದಾಳು ಅದನ್ನು ತೆಗೆದುಕೊಂಡು ರೂಮಿನಿಂದ ಹೊರಗೆ ಹೋದನು. ನನ್ನ ಗಂಡ ರಮೇಶ್ ಪ್ರತಿ ರಾತ್ರಿ ತಡವಾಗಿ ಬರುತ್ತಿದ್ದರು. ಆದರೆ ನನಗೆ ಇದ್ದಕ್ಕಿದ್ದಂತೆ ತುಂಬ ಆಯಾಸವಾಗುತ್ತಿತ್ತು, ನಿದ್ರೆ ಬರುತ್ತಿರಲಿಲ್ಲ. ಹಾಗಾಗಿ ಸಂಜೆ ಮತ್ತೆ ನಾನು ಇನ್ನೊಬ್ಬ ಕೆಲಸದಾಳಿಗೆ ಹೇಳಿ ನನಗೆ ಮಸಾಜ್ ಮಾಡುತ್ತಿದ್ದ ಕೆಲಸದಾಳನ್ನು ನನ್ನ ರೂಮಿಗೆ ಕರೆಸಿಕೊಂಡೆ.
ನೀವು ಎಣ್ಣೆ ಹಾಕಿ ಮಾಡುವ ಮಸಾಜಿನಿಂದ ನನಗೆ ಚೆನ್ನಾಗಿ ನಿದ್ದೆ ಬರುತ್ತಿದೆ. ನೀವು ನನ್ನ ಗಂಡ ಮನೆಗೆ ಬರುವವರೆಗೂ ನನಗೆ ಎಣ್ಣೆ ಹಾಕಿ ಮಸಾಜ್ ಮಾಡಿ ಎಂದು ಹೇಳಿದೆ. ಇದನ್ನು ಕೇಳಿದ ಕೆಲಸದಾಳು ತುಂಬ ಖುಷಿಪಟ್ಟ. ಹಣದ ದುರಾಸೆಯಿಂದ ನನ್ನ ಮಾತನ್ನು ಕೇಳಿ ಸಂತೋಷಪಟ್ಟನೇನೋ ಮತ್ತು ಹೇಳಿದ, ನಾನು ನಿಮ್ಮ ವಿನಮ್ರ ಸೇವಕ, ನೀವು ಹೇಳಿದಂತೆ ನಾನು ಮಾಡುತ್ತೇನೆ. ನಾನು ನಿಮ್ಮ ಪಾದಗಳನ್ನು ಒತ್ತುತ್ತಲೇ ಇರುತ್ತೇನೆ. ಇದರಿಂದ ನಿಮ್ಮ ದಣಿವು ದೂರವಾಗುತ್ತದೆ ಮತ್ತು ನೀವು ಆರಾಮವಾಗಿರುತ್ತೀರಿ ಎಂದು ಹೇಳಿದ. ಆಗ ನಾನು, ಹೌದು, ನಿಮ್ಮ ಕೈಯಲ್ಲಿ ಯಾವುದೋ ಜಾದು ಇದೆ, ಅದಕ್ಕೆ ನನ್ನ ದಣಿವೆಲ್ಲ ದೂರವಾಗುತ್ತದೆ ಎಂದು ಹೇಳಿದೆ. ಒಂದು ದಿನ ಆ ಕೆಲಸದಾಳು ಹೇಳಿದ, ನಿಮ್ಮ ಅತ್ತೆ ಕೂಡ ಕೆಲವೊಮ್ಮೆ ನನ್ನ ಕೈಯಿಂದ ಮಸಾಜ್ ಮಾಡಿಸಿಕೊಳ್ಳುತ್ತಿದ್ದರು ಎಂದು. ಅದನ್ನು ಕೇಳಿ ನನಗೆ ಆಘಾತವಾಯಿತು. ನನ್ನ ಅತ್ತೆ ಈ ರೀತಿ ಇರಲು ಸಾಧ್ಯವಿಲ್ಲ. ಆದರೆ ಈ ಕೆಲಸದವನು ಸುಳ್ಳು ಹೇಳುವವನಂತೆ ಕಾಣುತ್ತಿರಲಿಲ್ಲ. ಅತ್ತೆಯ ಮನೆಗೆ ಬಂದು ನಾನು ಈ ಮನೆಗೆ ಬಂದು ಒಂದು ತಿಂಗಳಾಗಿದ್ದರಿಂದ ಕೆಲಸದವನನ್ನು ನಾನು ಪರೀಕ್ಷೆ ಮಾಡಿ ನೋಡಿದ್ದೆ. ಇವನು ಸುಳ್ಳು ಹೇಳುತ್ತಿರಲಿಲ್ಲ. ನಾನು ಮೊದಲು ಈ ಮನೆಗೆ ಬಂದಾಗ ಒಬ್ಬ ಕೆಲಸದವಳು ಇದ್ದಳು. ಆದರೆ ಅವಳು ಬರೀ ಸುಳ್ಳು ಮತ್ತು ಅಪ್ರಾಮಾಣಿಕಳಾಗಿದ್ದಳು. ಅವಳ ಬಳಿ ಏನಾದರೂ ಹೇಳಿದರೆ ಅವಳು ಊರಿಗೆಲ್ಲ ಸಾರಿಕೊಂಡು ಬರುತ್ತಿದ್ದಳು. ಅದಕ್ಕಾಗಿ ಅವಳನ್ನು ನನ್ನ ಕೋಣೆಗೆ ಬರಲು ನಾನು ಬಿಡುತ್ತಿರಲಿಲ್ಲ. ಆದರೆ ಈ ಕೆಲಸದವನು ಈ ಮನೆಯ ಹಳೆಯ ಕೆಲಸದವನಾಗಿರುವುದರಿಂದ ನಾನು ಇವನನ್ನು ನಂಬಿದ್ದೇನೆ. ಇವನು ದಿನ ನನ್ನ ಕೋಣೆಗೆ ಬರುತ್ತಿರುತ್ತಾನೆ. ಆದರೆ ಅವನು ಕೆಲಸ ಮಾಡುವಾಗ ಅವನ ಕಣ್ಣುಗಳನ್ನು ಕೆಳಗೆ ಇಟ್ಟುಕೊಂಡು ನನ್ನ ಕೈಕಾಲು ಒತ್ತುತ್ತಿದ್ದನು. ಆದರೆ ಅವನ ಉದ್ದೇಶವು ಕೆಟ್ಟದಾಗಿರುತ್ತಿರಲಿಲ್ಲ. ಇದು ಪ್ರತಿ ರಾತ್ರಿ ನಡೆಯುತ್ತಿತ್ತು. ಒಂದು ದಿನ ನಾನು ನನ್ನ ಗಂಡನಿಗೆ ಹೇಳಿದೆ, ನಾವು ಮದುವೆ ಆದಾಗಿನಿಂದ ಎಲ್ಲಿಯೂ ಹೊರಗೆ ಹೋಗಿಲ್ಲ ಎಂದು. ಆಗ ನನ್ನ ಗಂಡ ಹೇಳಿದ, ನಾವಿಬ್ಬರು ಮದುವೆಯಾದಾಗಿನಿಂದ ನೀನು ಎಲ್ಲ ಸಮಯದಲ್ಲೂ ಮಲಗಿರುತ್ತೀಯ. ನಾನು ರಾತ್ರಿ ಮನೆಗೆ ಬಂದಾಗಲೂ ನೀನು ಗಾಢ ನಿದ್ರೆಯಲ್ಲಿರುತ್ತೀಯ. ಹಗಲಿನಲ್ಲಿ ನನಗೆ ಸಮಯವಿರುವುದಿಲ್ಲ. ರಾತ್ರಿ ನಾನು ಮನೆಗೆ ಬರುವುದಕ್ಕೂ ಮುಂಚೆಯೇ ನೀನು ಮಲಗಿರುತ್ತೀಯ ಎಂದು ಹೇಳಿದರು. ಆಗ ನಾನು ಮನಸ್ಸಿನಿಂದ ಯೋಚಿಸಲು ಪ್ರಾರಂಭಿಸಿದೆ. ಇದು ಆ ಕೆಲಸದವನ ಮಸಾಜಿನಿಂದ ನನಗೆ ನಿದ್ದೆ ಬೇಗ ಬರುತ್ತಿತ್ತು ಎಂದು ಯೋಚಿಸಿ ಅವರು ನನ್ನ ಜೊತೆ ರಾತ್ರಿ ಸಮಯ ಕಳೆಯಬೇಕೆಂದು ಬಯಸುತ್ತಿದ್ದಾರೆ. ಆದರೆ ನಾನು ದಿನ ರಾತ್ರಿ ಅವರು ಬರುವ ಮುಂಚೆಯೇ ಗಾಢ ನಿದ್ರೆಯಲ್ಲಿ ಇರುತ್ತಿದ್ದೆ. ಇನ್ನು ಮುಂದೆ ನನ್ನ ಗಂಡನಿಗಾಗಿ ನಾನು ರಾತ್ರಿ ಇಡೀ ಎಚ್ಚರವಾಗಿರಬೇಕು. ಇಂದು ರಾತ್ರಿ ನಾನು ಮಸಾಜ್ ಮಾಡಿಸಿಕೊಳ್ಳಬಾರದು ಎಂದುಕೊಂಡು ತೀರ್ಮಾನಿಸಿದೆ. ಆಗ ಕೆಲಸದವನು ಮಸಾಜ್ ಮಾಡಲು ಕೇಳಲು ಬಂದ. ನಾನು ನಿದ್ರೆ ಮಾಡುವುದಿಲ್ಲ ಎಂದು ನಿರಾಕರಿಸಿದೆ ಮತ್ತು ನನ್ನ ಗಂಡ ಬರುವವರೆಗೂ ನಾನು ಇಂದು ಎಚ್ಚರವಾಗಿರುತ್ತೇನೆ ಎಂದು ಹೇಳಿ ಅವನನ್ನು ಕಳುಹಿಸಿದೆ.
ಇಂದು ಸಂಜೆಯಾಗುತ್ತಿದ್ದಂತೆ ನಾನು ಸ್ನಾನ ಮಾಡಿ ಸುಂದರವಾಗಿ ಅಲಂಕಾರ ಮಾಡಿಕೊಂಡು ನಮ್ಮ ಮದುವೆಯಲ್ಲಿ ಹುಟ್ಟಿದ ಸೀರೆಯನ್ನು ಉಟ್ಟುಕೊಂಡು ಒಡವೆಗಳನ್ನು ಹಾಕಿಕೊಂಡು ರೆಡಿಯಾಗಿ ನಮ್ಮ ರೂಮನ್ನು ಹೂಗಳಿಂದ ಮೊದಲ ರಾತ್ರಿಯಂತೆ ರೆಡಿ ಮಾಡಿ ಮದುಮಗಳಂತೆ ಹಾಸಿಗೆಯ ಮೇಲೆ ಗಂಡನಿಗೆ ಕಾಯುತ್ತಾ ಕುಳಿತಿದ್ದೆ. ಆಗ ಕೆಲಸದವನು ಮತ್ತೆ ನನ್ನ ಕೋಣೆಗೆ ಬಂದು ಅವನು ನನ್ನನ್ನು ಮಸಾಜ್ ಮಾಡಲು ಕೇಳಿದನು. ನನಗೆ ಕೋಪ ಬಂದು, ನಿನಗೆ ಆಗಲೇ ಹೇಳಲಿಲ್ಲವೇ ಇಂದು ನಾನು ನಿದ್ರೆ ಮಾಡುವುದಿಲ್ಲ ಎಂದು, ನೀನು ಹೊರಡು ಇಲ್ಲಿಂದ ಎಂದು ಹೇಳಿದೆ. ನನ್ನ ಮಾತು ಕೇಳಿ ಕೊಂಚ ಬೇಸರಗೊಂಡು ಕೆಲಸದವನು ವಾಪಸ್ ಹೋದನು. ಇತ್ತ ನನ್ನ ಗಂಡ ರಾತ್ರಿ ಹನ್ನೊಂದು ಗಂಟೆ ಆದರೂ ಬರಲಿಲ್ಲ. ಸ್ವಲ್ಪ ಸಮಯದ ನಂತರ ಕೆಲಸದವನು ನನ್ನ ಕೋಣೆಗೆ ಬಂದನು ಮತ್ತು ಈ ಬಾರಿ ಅವನ ಕೈಯಲ್ಲಿ ಹಾಲಿನ ಲೋಟವಿತ್ತು. ನಾನು ಇನ್ನೂ ಊಟ ಮಾಡಿರಲಿಲ್ಲ. ಅದಕ್ಕಾಗಿ ಅವನು ತಂದುಕೊಟ್ಟ ಹಾಲು ಕುಡಿದು ಗಂಡನಿಗಾಗಿ ಕಾಯತೊಡಗಿದೆ. ಆದರೆ ನನಗೆ ಹಾಲು ಕುಡಿದ ತಕ್ಷಣ ನಿದ್ದೆ ಬಂದು ಮಲಗಿದೆ. ನಾನು ಬೆಳಗ್ಗೆ ಎದ್ದಾಗ ಕೆಲಸದವನು ನನ್ನ ಕೋಣೆಗೆ ಬಂದು, ಅಮ್ಮವರೇ, ನಾನು ನಿಮಗೆ ತಿಂಡಿ ತರುತ್ತೇನೆ ಎಂದು ಹೇಳಿದ. ನಾನು ತಕ್ಷಣ ಎದ್ದವಳೆ ಪಕ್ಕದಲ್ಲಿ ಹಾಸಿಗೆಯನ್ನು ನೋಡಿದೆ. ಅಲ್ಲಿ ನನ್ನ ಗಂಡ ಇರಲಿಲ್ಲ. ಇದನ್ನು ನೋಡಿದ ಕೆಲಸದವನು, ಯಜಮಾನರಿಗೆ ಮುಖ್ಯವಾದ ಕೆಲಸವಿದೆ ಎಂದು ಹೇಳಿ ತಿಂಡಿ ತಿಂದು ಹೊರಟು ಹೋದರು ಎಂದನು. ಇದನ್ನು ಕೇಳಿದ ನಂತರ ನನ್ನ ಮನಸ್ಸು ಒಡೆದಂತಾಯಿತು. ನಾನು ಇಡೀ ರಾತ್ರಿ ಅವರಿಗಾಗಿ ಕಾಯುತ್ತಿದ್ದೆ. ಆದರೆ ಯಾವಾಗ ಮಲಗಿದನೋ ಗೊತ್ತೇ ಆಗಲಿಲ್ಲ. ಅವರಾಗಲೇ ಬೆಳಗ್ಗೆ ಬೇಗನೆ ಎದ್ದು ತಿಂಡಿ ತಿಂದು ಆಫೀಸ್ಗೆ ಹೊರಟು ಹೋಗಿದ್ದರು. ನಾನು ಕೆಲಸದವನಿಗೆ ಚಹಾ ತರಲು ಹೇಳಿದೆ. ಅವನು ಚಹಾ ತರಲು ಹೋದ. ನಂತರ ನಾನು ನನ್ನ ದೇಹವನ್ನು ನೋಡಿದೆ ಮತ್ತು ಆಘಾತಕ್ಕೊಳಗಾದೆ. ಏಕೆಂದರೆ ರಾತ್ರಿ ಮಲಗುವಾಗ ನಾನು ವಧುವಿನ ಬಟ್ಟೆ ಒಡವೆಗಳನ್ನು ಧರಿಸಿದ್ದೆ. ಆದರೆ ಈಗ ನನ್ನ ಮೈ ಮೇಲೆ ಬೇರೆ ಬಟ್ಟೆಗಳಿದ್ದವು. ತಕ್ಷಣ ನನ್ನ ತಲೆ ಭಾರವಾಗತೊಡಗಿತು. ಆ ರಾತ್ರಿ ನನಗೆ ಏನಾಯಿತು ಮತ್ತು ನನ್ನ ಕೋಣೆಯಲ್ಲಿ ಯಾರಿದ್ದಾರೆ ಎಂದು ಯೋಚಿಸುವಾಗ ನನಗೆ ತಲೆ ತಿರುಗುವಿಕೆ ಪ್ರಾರಂಭವಾಯಿತು. ಆದರೆ ನನಗೆ ರಾತ್ರಿಯ ಘಟನೆ ಏನೂ ನೆನಪಿರಲಿಲ್ಲ. ನನ್ನ ಹೃದಯವು ಗಾಬರಿಯಿಂದ ಬಡಿದುಕೊಳ್ಳುತ್ತಿತ್ತು ಮತ್ತು ನಾನು ನನ್ನ ತಲೆಯನ್ನು ಹಿಡಿದುಕೊಂಡು ಕುಳಿತೆ. ನನ್ನ ಇಡೀ ದೇಹವು ಭಾರದಂತಾಗಿ ಬಾಧಿಸುತ್ತಿತ್ತು. ಆಗ ಕೆಲಸದವನು ಚಹಾವನ್ನು ತಂದಾಗ ನಾನು ಅವನಿಗೆ ನನ್ನ ಕಾಲುಗಳನ್ನು ಒತ್ತುವಂತೆ ಕೇಳಿದೆ. ಅವನು ಹಾಸಿಗೆಯ ಬಳಿ ಬಂದು ನನ್ನ ಎರಡೂ ಕಾಲುಗಳನ್ನು ಒತ್ತಲು ಪ್ರಾರಂಭಿಸಿದನು. ನಾನು ತುಂಬ ಹೊತ್ತು ಹಾಸಿಗೆಯ ಮೇಲೆ ನಿದ್ದೆಗೆ ಜಾರಿದೆ. ಆ ದಿನ ನನ್ನ ಗಂಡ ಇದ್ದಕ್ಕಿದ್ದಂತೆ ಮನೆಗೆ ಬಂದನು. ನಾನು ಅವರನ್ನು ನೋಡಿ ನಾನು ಅವರ ಮೇಲೆ ಕೂಗಾಡಿದೆ. ನಿನಗೋಸ್ಕರ ಮದುಮಗಳಾಗಿ ರಾತ್ರಿ ಜಾಗರಣೆ ಮಾಡುತ್ತಾ ಕಾದು ಕುಳಿತಿದ್ದೆ, ಆದರೆ ನೀನು ಬರಲಿಲ್ಲ ಎಂದು ಕೋಪದಲ್ಲಿ ಹೇಳಿದೆ. ಇದನ್ನು ಕೇಳಿದ ನನ್ನ ಗಂಡ ಹೇಳಿದರು, ನಾನು ರಾತ್ರಿ ಕೋಣೆಗೆ ಬಂದಾಗ ನೀನಾಗಲೇ ಗಾಢ ನಿದ್ರೆಯಲ್ಲಿದ್ದೆ, ಆದ್ದರಿಂದ ನಾನು ನಿನ್ನನ್ನು ಎಬ್ಬಿಸಲಿಲ್ಲ. ಇದನ್ನು ಕೇಳಿ ನನಗೆ ಮತ್ತೆ ಆಘಾತವಾಯಿತು. ಆಗ ಇದು ಯೋಚನೆಗೆ ಬಂದಿತು, ಇವರು ನನ್ನನ್ನು ಎಬ್ಬಿಸಲಿಲ್ಲ ಅಂದರೆ ನನ್ನ ಬಟ್ಟೆಯನ್ನು ಬದಲಾಯಿಸಿದವರು ಯಾರು? ಹಾಗಿದ್ದರೆ ನಾನು ರಾತ್ರಿಯೆಲ್ಲ ಸಂಪೂರ್ಣ ನಿದ್ರೆಯಲ್ಲಿದ್ದರೂ ನನ್ನ ದೇಹವು ಏಕೆ ನೋಯುತ್ತಿದೆ? ನಾನು ಆಗ ಗೊಂದಲಕ್ಕೊಳಗಾದೆ. ಆಗ ನನ್ನ ಗಂಡ ಹೇಳಿದರು, ಸರಿ, ನಿನ್ನ ಮನಸ್ಥಿತಿಯನ್ನು ಹಾಳು ಮಾಡುವ ಉದ್ದೇಶ ನನಗಿಲ್ಲ. ನಾನು ಇಂದು ರಾತ್ರಿ ಯಾವುದೋ ಕೆಲಸದ ನಿಮಿತ್ತ ಹೊರಗೆ ಹೋಗಬೇಕು. ಹಾಗಾಗಿ ನಾನು ರಾತ್ರಿ ತಡವಾಗಿ ಬರುತ್ತೇನೆ ಎಂದರು. ನಾನು ಆ ಮಾತುಗಳನ್ನು ಕೇಳಿ ಕೋಪದಿಂದ ರೂಮಿನ ಬಾಗಿಲನ್ನು ಜೋರಾಗಿ ಹಾಕಿದೆ. ಆಗ ಅವರು, ಆದರೆ ಈಗ ನನ್ನ ಬಳಿ ಮೂರ್ನಾಲ್ಕು ಗಂಟೆಗಳ ಸಮಯವಿದೆ, ನೀನು ಇಷ್ಟಪಡೋದಾದರೆ ನಾವು ಎಲ್ಲಾದರೂ ಹೊರಗೆ ಹೋಗಬಹುದು ಎಂದರು. ಇದನ್ನು ಕೇಳಿದ ನನ್ನ ಮೂಡ್ ತಾನಾಗಿಯೇ ಸುಧಾರಿಸಿತು ಮತ್ತು ಇಡೀ ರಾತ್ರಿ ನಡೆದ ವಿಷಯಗಳನ್ನು ಮರೆತು ಸಂತೋಷಪಟ್ಟೆ. ಮದುವೆಯ ನಂತರ ಇದೇ ಮೊದಲ ಬಾರಿಗೆ ನಾನು ನನ್ನ ಗಂಡನೊಂದಿಗೆ ಹೊರಗೆ ಹೋಗುತ್ತಿದ್ದೆ. ಅವರ ಜೊತೆ ಹೊರಗೆ ಹೋಗಲು ನಾನು ಬೇಗನೆ ರೆಡಿಯಾಗೋದಕ್ಕೆ ಪ್ರಾರಂಭಿಸಿದೆ. ನನ್ನ ಗಂಡ ಅದಾಗಲೇ ಕಾರಿನಲ್ಲಿ ಕುಳಿತು ನನಗಾಗಿ ಕಾಯುತ್ತಿದ್ದರು. ನಾನು ಬೇಗ ರೆಡಿಯಾಗಿ ಹೊರಡುತ್ತಿದ್ದೆ. ಆಗ ಕೆಲಸದವನು ನನ್ನ ಕೋಣೆಗೆ ಬಂದು, ಅಮ್ಮವರೇ, ನೀವು ಎಲ್ಲೋ ಹೋಗುತ್ತಿದ್ದೀರಾ ಎಂದು ಕೇಳಿದ. ಇದನ್ನು ಕೇಳಿ ನಾನು ಅವನಿಗೆ, ಹೌದು, ಆದರೆ ನೀನು ಯಾಕೆ ಕೇಳುತ್ತಿದ್ದೀಯಾ ಎಂದಾಗ ಕೆಲಸದವನು ಹೇಳಿದ, ನಾನು ನಿಮ್ಮ ಸೇವಕ, ಆದರೆ ನಾನು ನಿಮ್ಮ ಮನೆಯ ಸದಸ್ಯರಲ್ಲಿ ಒಬ್ಬನೆಂದು ನಿಮಗೆ ಒಂದು ಸಲಹೆಯನ್ನು ಹೇಳುತ್ತಿದ್ದೇನೆ. ನಿಮ್ಮ ದೇಹವು ದಣಿದಿರುವುದರಿಂದ ನೀವು ಹೊರಗೆ ಹೋಗುವುದು ಒಳ್ಳೆಯದಲ್ಲ ಎಂದು ಹೇಳಿದ. ಇದನ್ನು ಕೇಳಿ ನಾನು ಕೋಪಗೊಂಡು, ನೀನು ನಮ್ಮ ಮನೆಯ ಕೆಲಸದವನು, ನೀನು ನನ್ನ ಪತಿಯಾಗಲು ಪ್ರಯತ್ನಿಸಬೇಡ ಎಂದು ಹೇಳಿದೆ. ನಾನು ನನ್ನ ಗಂಡನ ಜೊತೆ ಹೊರಗಡೆ ಹೋಗಬೇಕಾದರೆ ನಿನ್ನ ಪರ್ಮಿಷನ್ ತೆಗೆದುಕೊಳ್ಳಬೇಕೇನು? ನಿನ್ನ ಕೆಲಸ ಏನಿದೆಯೋ ಅದನ್ನು ನೋಡಿಕೋ ಎಂದು ಹೇಳುತ್ತಾ ನನಗೆ ಕೋಪ ಬಂದದ್ದು ತಿಳಿಯದೆ ಹೊರಗೆ ಹೋದೆ. ನನ್ನ ಗಂಡ ನನ್ನನ್ನು ಹೊರಗಡೆ ಸುತ್ತಾಡಿಸಿ ತಿನ್ನಿಸಿ ಕರೆದುಕೊಂಡು ಬಂದು ಮನೆಯ ಗೇಟ್ನಲ್ಲಿ ಇಳಿಸಿ ಮತ್ತೆ ಹೊರಗೆ ಕೆಲಸಕ್ಕೆ ಹೋದರು. ನಾನು ಒಳಗೆ ಬಂದಾಗ ನನ್ನ ಇಡೀ ದೇಹವು ತುಂಬ ನೋಯುತ್ತಿತ್ತು. ಬಹುಶಃ ನನ್ನ ದೇಹವು ಮಸಾಜ್ಗೆ ಬಯಸಿರಬಹುದು. ಅದಕ್ಕೆ ರಾತ್ರಿಯಾದ ತಕ್ಷಣ ಮಸಾಜ್ ಮಾಡಿಸಿಕೊಳ್ಳುವುದಕ್ಕೆ ಹಾತೊರೆಯುತ್ತದೆ. ನಾನು ಆ ಕೆಲಸದವನಿಗೆ ಬಹಳ ನಿಕೃಷ್ಟವಾಗಿ ಮಾತನಾಡಿದೆ. ಅದಕ್ಕೆ ನಾನು ಮನೆಗೆ ಬಂದಾಗ ನನ್ನ ಮುಂದೆ ಬರಲಿಲ್ಲ. ಅವನು ನನಗೆ ಇಂದು ಮಸಾಜ್ ಮಾಡಲು ಬರಲಿಲ್ಲ. ಅವನು ನನಗೆ ಇಂದು ಮಸಾಜ್ ಮಾಡಲೇ ಎಂದು ಕೇಳುವುದಕ್ಕೂ ಬರಲಿಲ್ಲ. ಆದರೆ ನನಗೆ ಅವನ ಅವಶ್ಯಕತೆ ಇತ್ತು. ಆದ್ದರಿಂದ ನಾನು ನನ್ನ ಕೆಲಸದವಳನ್ನು ಕರೆದು ಅವನನ್ನು ಕರೆಯಲು ಹೇಳಿದೆ. ಸ್ವಲ್ಪ ಸಮಯ ಕಳೆದ ನಂತರ ಕೆಲಸದವನು ನನ್ನ ಕೋಣೆಗೆ ಬಂದು ನನ್ನ ಹಾಸಿಗೆಯ ಮೇಲೆ ಕುಳಿತು ಮೌನವಾಗಿ ನನ್ನ ಪಾದಗಳನ್ನು ಒತ್ತಿದನು. ಇದನ್ನು ನೋಡಿ ನನಗೆ ಮುಜುಗರವಾಯಿತು.
ನಾನು ಅವನಿಗೆ ತುಂಬ ಕೆಟ್ಟದಾಗಿ ಹೇಳಿದ್ದೇನೆ. ಆದರೆ ಅವನು ನಾನು ಹೇಳಿದ್ದಕ್ಕೆ ತಲೆಕೆಡಿಸಿಕೊಂಡಿರಲಿಲ್ಲ. ಅವನು ಮೌನವಾಗಿರುವುದನ್ನು ನೋಡಿ ನಾನು ಹೇಳಿದೆ, ಆ ಸಮಯದಲ್ಲಿ ಏನಾಯಿತು ಎಂದು ನನಗೆ ತಿಳಿಯಲಿಲ್ಲ. ಆದ್ದರಿಂದ ನಾನು ನಿಮಗೆ ಕ್ಷಮೆ ಕೇಳುತ್ತೇನೆ. ನಾನು ನನ್ನ ಗಂಡನೊಂದಿಗೆ ಎಲ್ಲೋ ಹೊರಗೆ ಹೋಗುತ್ತಿದ್ದೆ. ನೀವು ನನಗೆ ಅಡ್ಡಿಪಡಿಸುವುದು ನನಗೆ ಇಷ್ಟವಾಗಲಿಲ್ಲ. ಆದ್ದರಿಂದ ನಾನು ಆ ರೀತಿಯಾಗಿ ಮಾತನಾಡಬೇಕಾಯಿತು. ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದು ಕೇಳಿದೆ. ಆಗ ನನ್ನ ಯೋಚನೆಗೆ ಬಂದಿದ್ದು, ನಾನು ಅವನ ಮಾಲೀಕಳಾಗಿದ್ದೆ ಮತ್ತು ಈ ಕೆಲಸಕ್ಕೆ ಅವನಿಗೆ ಹಣ ನೀಡಿದ್ದೇನೆ. ಆದರೆ ನನ್ನಲ್ಲಿ ಇನ್ನೂ ಮಾನವೀಯತೆ ಜೀವಂತವಾಗಿತ್ತು. ಆದ್ದರಿಂದ ಮಾಲೀಕಳಾಗಿದ್ದರೂ ನಾನು ಕೆಲಸದವನಿಗೆ ಕ್ಷಮೆಯಾಚಿಸಿದೆ. ಏಕೆಂದರೆ ಅವನು ನಮ್ಮ ಮನೆಯವನಂತಿದ್ದನು. ಅವನು ನಮ್ಮಂತೆ ಮನುಷ್ಯನಾಗಿದ್ದನು. ನನ್ನ ಮಾತನ್ನು ಕೇಳಿದ ಕೆಲಸದವನು ಹೇಳಿದ, ನಾನು ನಿಮ್ಮ ಸೇವಕ. ನಾನು ಈ ಕೆಲಸಕ್ಕೆ ನಿಮ್ಮಿಂದ ಸಂಬಳ ತೆಗೆದುಕೊಳ್ಳುತ್ತೇನೆ. ಆದ್ದರಿಂದ ನೀವು ಏನು ಬೇಕಾದರೂ ಹೇಳಲು ನಿಮಗೆ ಹಕ್ಕಿದೆ ಎಂದನು. ಇದನ್ನು ಕೇಳಿ ನಾನು ಸುಮ್ಮನಿದ್ದೆ. ಆದರೆ ಮುಂದೆ ಈ ರೀತಿ ಆಗಬಾರದೆಂದು ಮನಸ್ಸಿನಿಂದ ನಿರ್ಧರಿಸಿದೆ. ಇಂದು ತಡರಾತ್ರಿಯವರೆಗೂ ನನಗೆ ಮಸಾಜ್ ಮಾಡುತ್ತಿದ್ದ. ನಂತರ ನಾನು ನಿದ್ರೆಗೆ ಜಾರಿದೆ. ಇಂದು ರಾತ್ರಿ ಕೂಡ ನನ್ನ ಗಂಡ ಮನೆಗೆ ಬಂದಿದ್ದು ನನಗೆ ತಿಳಿದಿರಲಿಲ್ಲ. ಬೆಳಗ್ಗೆ ಎದ್ದಾಗ ನನ್ನ ಗಂಡ ಸ್ನಾನ ಮುಗಿಸಿ ಹೊರಹೋಗಲು ತಯಾರಾಗುತ್ತಿದ್ದರು. ನಾನು ಆಶ್ಚರ್ಯದಿಂದ ಅವರತ್ತ ನೋಡತೊಡಗಿದೆ. ಇತ್ತೀಚಿನ ದಿನಗಳಲ್ಲಿ ನನಗೆ ಏನಾಗುತ್ತಿದೆ ಎಂದು ನನಗೆ ತಿಳಿಯುತ್ತಿಲ್ಲವಲ್ಲ. ಕೆಲಸದವನು ಮಾಡಿದ್ದ ಮಸಾಜ್ ನನ್ನನ್ನು ತುಂಬ ಗಾಢವಾದ ನಿದ್ದೆಗೆ ಕರೆದುಕೊಂಡು ಹೋಗಿದೆ. ಅವರು ಬಂದಾಗ ನನಗೆ ಪ್ರಜ್ಞೆ ಇರಲಿಲ್ಲವೇನೋ. ನನ್ನ ಗಂಡ ಕೋಣೆಗೆ ಯಾವಾಗ ಬರುತ್ತಾರೆ ಎಂದೇ ನನಗೆ ತಿಳಿಯುತ್ತಿರಲಿಲ್ಲ. ಪ್ರತಿದಿನ ರಾತ್ರಿ ನಾನು ಹೀಗೆ ನಡೆದುಕೊಳ್ಳುತ್ತಿದ್ದೇನೆ. ಈ ಕೆಲಸದವನ ಕೈಯಲ್ಲಿ ಏನೋ ಮಾಟ ಇರಬೇಕು ಎಂದು ನಾನು ಯೋಚಿಸುತ್ತಿದ್ದೆ. ಇವತ್ತು ಬೆಳಗ್ಗೆ ಎದ್ದಾಗ ತಲೆ ತುಂಬ ಭಾರವಾಗಿ ನಡೆಯಲು ಸಹ ಆಗುತ್ತಿರಲಿಲ್ಲ. ಆದರೆ ನಾನು ಇದನ್ನು ನನ್ನ ಗಂಡನಿಗೆ ಹೇಳಲಿಲ್ಲ. ಏಕೆಂದರೆ ನಾನು ಆ ಕೆಲಸದವನಿಂದ ಮಸಾಜ್ ಮಾಡಿಸಿಕೊಳ್ಳುತ್ತೇನೆ ಎಂದು ಅವರಿಗೆ ತಿಳಿದಿರಲಿಲ್ಲ. ನಾನು ಯಾವತ್ತೂ ಈ ವಿಷಯವನ್ನು ಅವರಿಗೆ ಹೇಳಲೂ ಇಲ್ಲ. ಇಂದು ನನ್ನ ಗಂಡ ಕೆಲಸಕ್ಕೆ ಹೋಗದೆ ಮನೆಯಲ್ಲಿಯೇ ಇದ್ದರು. ಮನೆ ಕೆಲಸದವನು ಎಲ್ಲ ಕೆಲಸವನ್ನು ಮುಗಿಸಿ ನನ್ನ ಕೋಣೆಗೆ ಬಂದು ಬಿಡುತ್ತಾನೆ ಎಂಬ ಗಾಬರಿಯಾಯಿತು. ಅವನು ಇಂದು ನನ್ನ ಕೋಣೆಗೆ ಬರದೇ ಇರಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥಿಸುತ್ತಿದ್ದೆ. ಏಕೆಂದರೆ ಇಂದು ಅವರು ಮನೆಯಲ್ಲಿಯೇ ಇದ್ದಾರೆ. ನಾನು ಪುನಃ ನಿದ್ರೆಗೆ ಜಾರಿದರೆ ಅವರು ನನ್ನ ಮೇಲೆ ಬೇಸರಗೊಳ್ಳಬಹುದು ಎಂದು. ಇಲ್ಲಿಯವರೆಗೆ ನಮ್ಮ ಮೊದಲ ರಾತ್ರಿಯೂ ಕೂಡ ನಡೆದಿರಲಿಲ್ಲ. ಕೆಲಸದವನು ಮನೆಯ ಕೆಲಸಗಳಲ್ಲಿ ನಿರತನಾಗಿದ್ದ. ಅವನು ಕೂಡ ಈ ವಿಷಯವನ್ನು ಯಾರಿಗೂ ತಿಳಿಸಿರಲಿಲ್ಲ. ನನ್ನ ಗಂಡ ಮನೆಯಿಂದ ಹೊರಗೆ ಹೋದಾಗ ನಾನು ಕೆಲಸದವರನ್ನು ಕರೆದು ಮಸಾಜ್ ಮಾಡಿಸಿಕೊಳ್ಳುತ್ತಿದ್ದೆ. ಆದರೆ ಒಂದು ದಿನ ನನ್ನ ಪತಿ ಇದ್ದಕ್ಕಿದ್ದಂತೆ ಮನೆಗೆ ಬಂದರು ಮತ್ತು ನಾನು ಕೋಣೆಯಲ್ಲಿದ್ದೆ. ನನ್ನ ಪತಿ ಇದ್ದಕ್ಕಿದ್ದಂತೆ ಮನೆಗೆ ಬಂದದ್ದನ್ನು ಕಂಡು ನನಗೆ ಸ್ವಲ್ಪ ಭಯವಾಯಿತು.
ಏಕೆಂದರೆ ಕೆಲಸದವನಿಗೆ ಕಾಲು ಒತ್ತಲು ನನ್ನ ರೂಮಿಗೆ ಬರುವುದಕ್ಕೆ ಹೇಳಿದ್ದೆ. ಇವನು ಎಲ್ಲಿ ಈಗ ಬಂದು ಬಿಡುತ್ತಾನೋ ಎಂದು ನನಗೆ ಭಯವಾಯಿತು. ಆದರೆ ಕೆಲಸದವನು ತುಂಬ ಬುದ್ಧಿವಂತನಾಗಿದ್ದ. ಅವನು ನನ್ನ ಗಂಡ ಬಂದಿರುವುದನ್ನು ಗಮನಿಸಿ ನನಗೆ ಕಾಲು ಒತ್ತಲು ಬರಲಿಲ್ಲ. ಆದರೆ ನನಗೆ ಏಕೆ ಹೀಗೆ ಆಗುತ್ತಿತ್ತು ನನಗೆ ತಿಳಿಯುತ್ತಿರಲಿಲ್ಲ. ನಾನು ದಿನ ಅವನ ಕೈಯಿಂದ ಮಸಾಜ್ ಮಾಡಿಸಿಕೊಳ್ಳುತ್ತಿದ್ದೆ. ಒಂದು ದಿನವೇನಾದರೂ ನಾನು ಅವನ ಕೈಯಿಂದ ಮಸಾಜ್ ಮಾಡಿಸಿಕೊಳ್ಳಲಿಲ್ಲವಾದರೆ ಮೈಕೈಯೆಲ್ಲ ತುಂಬ ನೋಯುತ್ತಿತ್ತು. ನಿದ್ದೆ ಕೂಡ ಬರುತ್ತಿರಲಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ತಲೆ ತುಂಬ ಭಾರವಾಗುತ್ತಿತ್ತು. ಮಸಾಜ್ ಬೇಕೇ ಬೇಕು ಎನ್ನುವಷ್ಟು ಎನ್ನುವಷ್ಟು ನನ್ನ ಮನಸ್ಸು ಹಠ ಮಾಡುತ್ತಿತ್ತು. ಅಂದರೆ ಆ ಕೆಲಸದವನು ಏನು ಮೋಡಿ ಮಾಡುತ್ತಿದ್ದಾನೆ ಗೊತ್ತಿಲ್ಲ. ಪ್ರತಿದಿನ ನಾನು ಅವನನ್ನು ಕರೆಯುವಂತೆ ಅವನ ಮೋಡಿ ನನ್ನ ಮೇಲೆ ಪ್ರಭಾವ ಬೀರಿತು. ಆದರೆ ನಾನು ಪ್ರತಿದಿನ ಬೆಳಗ್ಗೆ ಕಣ್ಣು ತೆರೆದು ನೋಡಿದಾಗ ನನ್ನ ಬಟ್ಟೆ ಬದಲಾಗಿರುತ್ತಿದ್ದವು. ನಾನು ಯೋಚನೆ ಮಾಡಿದೆ, ನನ್ನ ಗಂಡನೇ ಈ ರೀತಿ ಮಾಡುತ್ತಿದ್ದಾನೆ, ಆದರೆ ನನ್ನ ಬಳಿ ಏನನ್ನೂ ಹೇಳುತ್ತಿಲ್ಲ ಎಂದು ತಿಳಿದುಕೊಂಡು ಕನ್ನಡಿಯ ಮುಂದೆ ಹೋಗಿ ನನ್ನ ಮುಖ ನೋಡಿದಾಗ ಮುಖದಲ್ಲೆಲ್ಲ ಕೆಂಪು ಗುರುತುಗಳು ಇದ್ದದ್ದು ಕಂಡು ಬೆಚ್ಚಿಬಿದ್ದೆ. ಇದು ಯಾವ ರೀತಿಯ ಗುರುತು? ಆ ಗುರುತನ್ನು ಅಳಿಸಬೇಕು ಎಂದು ಒಂದು ಬಟ್ಟೆಯನ್ನು ತೆಗೆದುಕೊಂಡು ಉಜ್ಜಿದೆ. ಆದರೆ ಏನೂ ಪ್ರಯೋಜನವಾಗಲಿಲ್ಲ. ಮಾರನೇ ದಿನದೊಳಗೆ ಆ ಗುರುತು ಕಣ್ಮರೆಯಾಗುವ ಬದಲು ಮೈಯೆಲ್ಲ ಹರಡಿಕೊಂಡಿದ್ದನ್ನು ನೋಡಿದೆ. ಆಗ ನನಗೆ ಭಯವಾಯಿತು. ಆಗ ಇದ್ದಕ್ಕಿದ್ದಂತೆ ಕೆಲಸದವನು ನನ್ನ ಕೋಣೆಗೆ ಬಂದು ಮಸಾಜ್ ಮಾಡಲು ಕೇಳಿದನು. ನಾನು ಒಂದು ವೇಳೆ ಇವನು ಹಾಕುವ ಎಣ್ಣೆಯಿಂದ ಗುರುತುಗಳು ಮಾಯವಾಗಬಹುದು ಎಂದು ಅವನಿಗೆ ನನ್ನ ಕಾಲನ್ನು ಒತ್ತಲು ಹೇಳಿದೆ. ನನ್ನ ಕಾಲುಗಳನ್ನು ಒತ್ತುವಾಗ ಆ ಗುರುತಿನ ಬಗ್ಗೆ ಏನನ್ನಾದರೂ ಕೇಳುತ್ತಾನೆ ಎಂದುಕೊಂಡೆ. ಆದರೆ ಅವನು ಏನೂ ಕೇಳಲಿಲ್ಲ. ಈಗ ನಾನು ತುಂಬ ಹೆದರಿಕೊಂಡಿದ್ದೆ. ಒಂದು ವೇಳೆ ನನ್ನ ಗಂಡ ಈ ಗುರುತಿನ ಬಗ್ಗೆ ಕೇಳಿದರೆ ನಾನು ಏನು ಉತ್ತರ ಕೊಡುವುದು ಎಂದು ಯೋಚಿಸುತ್ತಿದ್ದೆ. ಇದರ ನಡುವೆ ತುಂಬ ಆಯಾಸಗೊಂಡಿದ್ದೆ. ಆದ್ದರಿಂದ ನಾನು ನನ್ನ ಪಾದಗಳನ್ನು ದಿಂಬಿನ ಮೇಲೆ ಇರಿಸಿದೆ. ಕೆಲಸದವನು ಬಂದು ನನಗೆ ಮಸಾಜ್ ಮಾಡಲು ಪ್ರಾರಂಭಿಸಿದನು. ನಿದ್ರೆಯಿಂದ ನನ್ನ ಕಣ್ಣುಗಳು ಮುಚ್ಚುವ ಹಂತದಲ್ಲಿದ್ದವು. ಆಗ ಕೆಲಸದವನು ನನ್ನ ಹತ್ತಿರ ಬಂದು ಯಾವುದೋ ವಿಷಯವನ್ನು ಹೇಳಿದ. ಅದನ್ನು ಕೇಳಿ ನಾನು ದಂಗಾಗಿ ಹೋದೆ. ಅವನು ಹೇಳಿದ, ನೀನು ತುಂಬ ಚೆನ್ನಾಗಿ ಕಾಣುತ್ತೀಯ, ನೀನು ಎಂದರೆ ನನಗೆ ಇಷ್ಟ ಎಂದು. ಆದರೆ ನನ್ನ ಕಣ್ಣುಗಳು ತುಂಬ ಭಾರವಾಗುತ್ತಿದ್ದವು. ಅವನು ಹೇಳಿದ್ದು ನನಗೆ ಅರ್ಥವಾಗಲಿಲ್ಲ. ನಂತರ ನಾನು ಗಾಢ ನಿದ್ರೆಗೆ ಜಾರಿದೆ. ಬೆಳಗ್ಗೆ ಕಣ್ಣು ತೆರೆದಾಗ ನನ್ನ ಗಂಡ ಹಾಸಿಗೆಯಲ್ಲಿ ಮಲಗಿದ್ದರು. ನನ್ನ ತಲೆ ಭಾರವಾಗುತ್ತಿತ್ತು ಮತ್ತು ದೇಹವು ನೋಯುತ್ತಿತ್ತು. ನಾನು ಅವರ ಬಳಿ ನಿಧಾನವಾಗಿ ನನ್ನ ಎಲ್ಲ ವಿಷಯವನ್ನು ಹೇಳಿದೆ. ನಂತರ ಈ ಗುರುತುಗಳ ಬಗ್ಗೆಯೂ ನಾನು ಅವರಿಗೆ ತಿಳಿಸಿದೆ. ಇದು ಈಗ ನನ್ನ ದೇಹದ ತುಂಬೆಲ್ಲ ಹರಡುತ್ತಿದೆ ಎಂದು ಹೇಳಿ ನನ್ನ ದೇಹದಿಂದ ಬಟ್ಟೆಯನ್ನು ತೆಗೆದು ತೋರಿಸಿದಾಗ ಅವರು ಅದನ್ನು ನೋಡಿ ಹೌಹಾರಿದರು. ಅವರು ನನ್ನಿಂದ ದೂರ ಹೋಗಿ ನಿಂತುಕೊಂಡರು. ಮತ್ತು ನೀನು ನನಗೆ ಮೋಸ ಮಾಡಿದ್ದೀಯಾ? ನನಗೆ ನೀನು ವಿಶ್ವಾಸದ್ರೋಹ ಬಗೆದಿದ್ದೀಯಾ? ನಿನಗೆ ಆ ಕೆಲಸದವನೊಂದಿಗೆ ಏನು ಸಂಬಂಧವಿದೆ? ಇದು ರೋಗವಲ್ಲ, ಇದು ನಿಮ್ಮ ಅಪರಾಧದ ರೋಗಲಕ್ಷಣಗಳು. ನೀನು ಇನ್ನೊಬ್ಬ ವ್ಯಕ್ತಿಯ ಜೊತೆ ಅನೈತಿಕ ಸಂಬಂಧ ಹೊಂದಿದ್ದೀಯಾ? ನಾನು ಕೆಲಸದಲ್ಲಿ ನಿರತನಾಗಿದ್ದೆ. ಆದರೆ ಇಲ್ಲಿ ನೀನು ಇಂತಹ ನೀಚ ಕೆಲಸಕ್ಕೆ ಹೆಜ್ಜೆ ಇಡುವಾಗ ನಾನಿನ್ನೂ ಸತ್ತಿಲ್ಲವೆಂದು ನೆನಪಿಗೆ ಬರಲಿಲ್ಲವೇ ಎಂದು ಇದಕ್ಕೆ ನೀನು ತಕ್ಕ ಶಿಕ್ಷೆ ಅನುಭವಿಸಲೇಬೇಕು ಎಂದರು. ಇದನ್ನು ಕೇಳಿ ನನ್ನ ಬದುಕು ಅಲ್ಲೋಲ ಕಲ್ಲೋಲವೆನಿಸಿತು.
ನೀವು ನನ್ನ ಬಗ್ಗೆ ಈ ರೀತಿ ಮಾತನಾಡುತ್ತಿದ್ದೀರಾ? ನಾನು ಎಂದಿಗೂ ಇಂಥ ನೀಚ ಕೆಲಸಕ್ಕೆ ಇಳಿದಿಲ್ಲ. ನಾನು ಈಗಲೂ ಪವಿತ್ರವಾಗಿದ್ದೇನೆ. ಸಾಕು, ನನಗೆ ಆ ಕೆಲಸದವನ ವಿಷಯ ಹೇಳಿದಾಗಲೇ ಎಲ್ಲ ತಿಳಿಯಿತು. ಇಲ್ಲ, ನಾನು ನಿರಪರಾಧಿ ಎಂದಾಗ ಅವರು ನಗಲು ಪ್ರಾರಂಭಿಸಿದರು. ಈ ಗುರುತುಗಳು ನೀನು ಅಪರಾಧಿ ಎಂದು ತೋರಿಸುತ್ತವೆ. ನನಗೆ ಹೆಚ್ಚಿನ ಸಾಕ್ಷಿಗಳು ಬೇಕಿಲ್ಲ. ನೀನು ನನ್ನ ಮನೆಯಿಂದ ಹೊರಟು ಹೋಗು. ನಾನು ನಿಮ್ಮ ತವರು ಮನೆಗೆ ವಿಚ್ಛೇದನ ಪತ್ರಗಳನ್ನು ಕಳುಹಿಸುತ್ತೇನೆ ಎಂದು ಅವರು ನನ್ನನ್ನು ಹೊರಹಾಕಿದರು. ನಾನು ಅಳುತ್ತಾ ನನ್ನ ತವರು ಮನೆಗೆ ಬಂದೆ. ನಾನು ಅಪರಾಧಿ ಅಲ್ಲ ಎಂದು ನನ್ನ ತಂದೆ ತಾಯಿಗೆ ಮನವರಿಕೆ ಮಾಡಿದೆ. ಆಗ ನನ್ನ ತಂದೆ ತಾಯಿ ಅಳಿಯಂದಿರ ಹತ್ತಿರ ನಾವು ಮಾತನಾಡಿ ಅವರಿಗೆ ಮನವರಿಕೆ ಮಾಡಿಸುತ್ತೇನೆ ಎಂದು ನನ್ನ ಗಂಡನ ಮನೆಗೆ ಹೊರಡುತ್ತಿದ್ದರು. ಅವರು ಹೋಗುತ್ತಿರುವ ಸಮಯಕ್ಕೆ ಸರಿಯಾಗಿ ಪೋಸ್ಟ್ನಲ್ಲಿ ಒಂದು ಲೆಟರ್ ಬಂತು. ಅದನ್ನು ತೆಗೆದು ನೋಡಿದಾಗ ವಿಚ್ಛೇದನದ ಪತ್ರಗಳು ಬಂದಿದ್ದವು ಮತ್ತು ನನಗೆ ಅದನ್ನು ನೋಡಿ ಆಕಾಶವೇ ಕಳಚಿ ಬಿದ್ದಂತಾಯಿತು. ಅಯ್ಯೋ ದೇವರೇ, ನನ್ನ ನಗುತ್ತಿರುವ ಪ್ರಪಂಚವು ನಾಶವಾಯಿತು. ಇದಕ್ಕೆ ಯಾರನ್ನು ಹೊಣೆ ಮಾಡಲಿ? ದಿನಪೂರ್ತಿ ಅಳುತ್ತಾ ಹಾಸಿಗೆ ಹಿಡಿದು ಕುಳಿತಿದ್ದೆ. ನಾನು ಈ ಅಪವಾದವನ್ನು ಹೊತ್ತು ಬದುಕಬಾರದು ಎಂದು ನಿರ್ಧಾರ ಮಾಡಿದೆ. ಒಂದು ದಿನ ನನ್ನ ತಾಯಿ ನನ್ನ ಕೋಣೆಗೆ ಬಂದು, ನಿನ್ನನ್ನು ಭೇಟಿಯಾಗಲು ಯಾರೋ ಬಂದಿದ್ದಾರೆ ಎಂದು ಹೇಳಿದರು. ಬಹುಶಃ ನನ್ನ ಪತಿ ಬಂದಿರಬಹುದೆಂದು ನಾನು ಓಡಿಹೋದೆ. ನಾನು ನಿರಪರಾಧಿ ಎಂದು ಅವರಿಗೆ ಅರ್ಥವಾಗಿರಬೇಕು ಅಂತ ಖುಷಿಯಲ್ಲಿ ಬಂದು ನೋಡಿದಾಗ ನನ್ನ ಗಂಡ ಅಲ್ಲಿ ಇರಲಿಲ್ಲ. ಆದರೆ ಅವರ ಮನೆಯಲ್ಲಿ ಕೆಲಸ ಮಾಡುವ, ಅಂದರೆ ನನಗೆ ಮಸಾಜ್ ಮಾಡುತ್ತಿದ್ದ ಕೆಲಸದವನು ಬಂದಿದ್ದ. ಅವನು ಬಂದಿದ್ದಕ್ಕೆ ಕಾರಣ ಕೇಳಿದಾಗ ಅವನು ಹೇಳಿದ, ನಿನ್ನ ಆ ಗುರುತುಗಳ ಬಗ್ಗೆ ನನಗೆ ಗೊತ್ತು ಎಂದ. ಇದನ್ನು ಕೇಳಿ ನನಗೆ ಗಾಬರಿಯಾಯಿತು ಮತ್ತು ಈ ಗುರುತುಗಳು ಏಕೆ ಬಂದಿವೆ, ನಿನಗೆ ಹೇಗೆ ಗೊತ್ತು ಎಂದು ಅವನ ಕುತ್ತಿಗೆ ಪಟ್ಟಿಯನ್ನು ಹಿಡಿದು ಎಳೆದಾಡುತ್ತಾ ಕೇಳಿದೆ. ನನಗೆ ಈಗ ಅರ್ಥವಾಗಿದೆ, ನನ್ನ ಪತಿ ನನ್ನ ವಿರುದ್ಧ ಏಕೆ ಇಂತಹ ಕೊಳಕು ಆರೋಪಗಳನ್ನು ಮಾಡಿದ್ದಾರೆ ಎಂದಾಗ ಅವನು, ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದನು. ನಾನು ಅವನ ಕೆನ್ನೆಗೆ ಹೊಡೆಯುತ್ತಾ, ಇದು ನನ್ನ ದೇಹಕ್ಕೆ ಹೇಗೆ ಬಂದಿತು ಎಂದು ಜೋರಾಗಿ ಕಿರುಚುತ್ತಾ ಕೇಳಿದೆ. ಆಗ ಅವನು ನನ್ನ ಎರಡೂ ಕೈಗಳನ್ನು ಹಿಡಿದು ಹೇಳಿದನು, ನನ್ನ ಹೆಸರು ವಿಕ್ರಮ್ ಮತ್ತು ನಾನು ಕನಕ ವಿಶ್ವವಿದ್ಯಾಲಯದಲ್ಲಿ ನಿಮ್ಮೊಂದಿಗೆ ಓದುತ್ತಿದ್ದೆ. ಆದರೆ ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೆ ಎಂದು ಹೇಳಿದ.
ನಾನು ಡಾಕ್ಟರ್ ಆಗಬೇಕು ಅಂತ ಅಂದುಕೊಂಡಿದ್ದೆ. ನಾವಿಬ್ಬರು ಡಾಕ್ಟರ್ ಆದಾಗ ನಿಮ್ಮ ಅಪ್ಪ ಅಮ್ಮನಿಗೆ ನಮ್ಮಿಬ್ಬರನ್ನು ಮದುವೆ ಮಾಡಿಕೊಡಿ ಎಂದು ಕೇಳಿದ್ದೆ. ಆದರೆ ಒಂದು ದಿನ ನನ್ನ ಗೆಳೆಯನ ಮಾತಿನಿಂದ ನನಗೆ ಗೊತ್ತಾಯಿತು, ನಿನ್ನ ಅಮ್ಮ ನಿನ್ನನ್ನು ಬೇಗ ಮದುವೆ ಮಾಡ್ತೀನಿ ಅಂತ ಹಠ ಹಿಡಿದಿದ್ದಾರೆ ಎಂದು ತಿಳಿಯಿತು. ನಾನು ನನ್ನ ತಂದೆ ತಾಯಿಯನ್ನು ನಿಮ್ಮ ಮನೆಗೆ ಹೆಣ್ಣು ಕೇಳುವುದಕ್ಕೆ ಕಳಿಸಿದ್ದೆ. ಆಗ ನಿಮ್ಮ ತಂದೆ ಅದನ್ನು ನಿರಾಕರಿಸಿ ಮಗಳು ವೈದ್ಯಳಾದ ನಂತರವೇ ಅವಳ ಮದುವೆ ಮಾಡುವುದಾಗಿ ತಿಳಿಸಿದರು. ಹಾಗಾಗಿ ನಾನು ತಾಳ್ಮೆಯಿಂದ ಕಾಯುತ್ತಿದ್ದೆ ಮತ್ತು ನನ್ನ ಓದಿನ ಕಡೆ ಆಸಕ್ತಿ ತೋರಿದೆ. ಒಮ್ಮೆ ನಾನು ನನ್ನ ಸೋದರತ್ತೆಯ ಮಗಳ ಮದುವೆಗೆಂದು ಒಂದು ವಾರ ಊರಿಗೆ ಹೋಗಬೇಕಿತ್ತು. ನಾನು ಆ ಮದುವೆ ಮುಗಿಸಿ ವಾಪಸ್ ಮನೆಗೆ ಬಂದಾಗ ನನ್ನ ಸ್ನೇಹಿತ ಎಲ್ಲವನ್ನೂ ಹೇಳಿದ. ನಾನು ಮದುವೆ ಮುಗಿಸಿಕೊಂಡು ಬರುವುದರೊಳಗೆ ನಿನ್ನ ಪ್ರೀತಿಯು ಬೇರೊಬ್ಬರ ವಧುವಾಗಿ ಹಸೆಮಣೆ ಏರಿದ್ದಾಯಿತು ಎಂದು. ನಾನು ನನ್ನ ಪ್ರೀತಿಯನ್ನು ಕಳೆದುಕೊಳ್ಳಬಾರದು ಎಂಬ ದೃಢ ವಿಶ್ವಾಸದಿಂದ ನಾನು ನೀನು ಮದುವೆಯಾದ ಮನೆಗೆ ಕೆಲಸದವನಂತೆ ಸೇರಿಕೊಂಡೆ. ನಾನು ಯಾವಾಗಲೂ ನಿನ್ನ ಹತ್ತಿರ ಇರಲು ಬಯಸಿದೆ. ಆಗಿನಿಂದ ನಾನು ಮಸಾಜ್ ಮಾಡುವ ನೆಪದಲ್ಲಿ ನಿಮ್ಮ ಕೋಣೆಗೆ ಬರುತ್ತಿದ್ದೆ ಮತ್ತು ರಾತ್ರಿಯಲ್ಲಿ ನಾನು ನಿನಗೆ ಕೊಡುತ್ತಿದ್ದ ಹಾಲಿನಲ್ಲಿ ಮತ್ತು ಬಂದು ನಿದ್ದೆಗೆ ಜಾರುವ ಹಾಗೂ ದೇಹವನ್ನು ದಂಡಿಸುವಂತಹ ಪುಡಿಯನ್ನು ಮಿಶ್ರಣ ಮಾಡುತ್ತಿದ್ದೆ. ಅದರಿಂದ ನೀವು ಗಾಢ ನಿದ್ದೆ ಮಾಡುತ್ತಿದ್ರಿ ಮತ್ತು ನಿಮ್ಮ ಗಂಡನ ಜೊತೆ ದಾಂಪತ್ಯ ಜೀವನ ಮುಂದುವರೆಸಲು ಸಾಧ್ಯವಾಗಬಾರದು. ನೀವು ನನ್ನವರಾಗಿದ್ದರಿಂದ ನಿಮ್ಮ ಪತಿ ನಿಮ್ಮ ಹತ್ತಿರ ಬರಲು ಸಾಧ್ಯವಾಗಲಿಲ್ಲ. ನಿನ್ನನ್ನು ಬೇರೆಯವರ ಹೆಂಡತಿಯಾಗಿ ನನಗೆ ನೋಡಲಾಗಲಿಲ್ಲ. ಅದಕ್ಕೆ ನಾನು ಹೀಗೆ ಮಾಡಿದೆ ಎಂದನು. ಇದನ್ನು ಕೇಳಿ ನಾನು ದಂಗಾಗಿ ಹೋದೆ. ನಂತರ ಅವನಿಗೆ ಕೇಳಿದೆ, ನೀನು ಎಂದಾದರೂ ನನ್ನೊಂದಿಗೆ ಏನಾದರೂ ಕೆಟ್ಟದಾಗಿ ಮಾಡಿದ್ದೀರಾ ಎಂದು. ಅದಕ್ಕೆ ನನ್ನ ಗಂಡ ನನ್ನನ್ನು ಹೀಗೆ ಮಾಡಿದರಾ ಎಂದು ಕೇಳಿದೆ. ಆಗ ಅವನು ನನ್ನ ತಲೆಯ ಮೇಲೆ ಕೈಯಿಟ್ಟು, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದನು. ನಿನ್ನ ದೇಹವನ್ನಲ್ಲ. ನನಗೆ ನಿನ್ನ ಅನುಮತಿ ಇಲ್ಲದೆ ನಿನ್ನೊಂದಿಗೆ ಏನನ್ನೂ ಮಾಡಲು ನನಗೆ ಇಷ್ಟವಿಲ್ಲ. ಒಂದು ವೇಳೆ ನಾನು ಹಾಗೆ ಮಾಡಬೇಕೆಂದುಕೊಂಡಿದ್ದರೆ ಪ್ರತಿ ರಾತ್ರಿ ನೀವು ನಿದ್ದೆ ಹೊತ್ತಿನಲ್ಲಿ ಮೈಮರೆತು ಮಲಗುತ್ತಿದ್ದೀರಿ. ಆಗಲೇ ನಾನು ನಿನ್ನ ಬಳಿ ಸುಖವನ್ನು ಪಡೆದು ಮನೆಯಿಂದ ಹೊರಟು ಹೋಗಬಹುದಿತ್ತು. ಆದರೆ ನಾನು ನಿನ್ನನ್ನು ಮನಸಾರೆ ಪ್ರೀತಿಸುತ್ತಿದ್ದೆ. ನಿನ್ನನ್ನು ಪಡೆದುಕೊಳ್ಳಲೇಬೇಕೆಂಬ ಹಠಕ್ಕೆ ಬಿದ್ದಿದ್ದೆ ಎಂದು ಹೇಳಿದ. ಇದನ್ನು ಕೇಳಿದ ನಂತರ ನಾನು ನನ್ನ ಮೈಮೇಲೆ ಇದ್ದ ಗುರುತುಗಳ ಕಡೆಗೆ ತೋರಿಸಿದೆ. ಇದನ್ನು ನೋಡಿದ ಅವನು ನಗುತ್ತಾ ಹೇಳಿದ, ನಾನು ವೈದ್ಯ, ಇದು ಕೇವಲ ಸೋಂಕು. ಆಹಾರದಲ್ಲಿ ವ್ಯತ್ಯಾಸವಾದಾಗ ಈ ರೀತಿ ಕಾಣಿಸಿಕೊಳ್ಳುತ್ತದೆ. ಹಾಗೆ ಮಾಡಿದ್ದು ಕೂಡ ನಾನು. ಯಾಕಂದರೆ ಎಷ್ಟು ದಿನ ಅಂತ ನಾನು ಹೀಗೆ ನಿನ್ನ ಬಳಿ ನಡೆದುಕೊಳ್ಳಲಿ, ನಿನ್ನ ಗಂಡನಿಗೆ ನಮ್ಮಿಬ್ಬರ ಮೇಲೆ ಅನುಮಾನ ಬರಲಿ ಅಂತ ಹೀಗೆ ಮಾಡಿದೆ ಎಂದು ಹೇಳುತ್ತಾ ಅವನು ನನ್ನಲ್ಲಿ ಕ್ಷಮೆ ಕೇಳಿದನು.
ಮತ್ತು ನಾನು ಅವನನ್ನು ಒಂದು ವರ್ಷ ಪೂರ್ತಿ ಶಿಕ್ಷಿಸಿ ನನ್ನ ಗಂಡನಿಗೆ ಈ ವಿಷಯ ತಿಳಿಸಿದೆ. ನಂತರ ಅವರು ವಿಕ್ರಮ್ ಪ್ರೀತಿಯನ್ನು ಅರಿತುಕೊಂಡು ನನ್ನನ್ನು ವಿಕ್ರಮ್ ಜೊತೆಗೆ ಮದುವೆ ಮಾಡಿಸಿದರು. ನಂತರ ನಾನು ವಿಕ್ರಮ್ನನ್ನು ಕ್ಷಮಿಸಿದೆ. ಈಗ ನಾನು ವಿಕ್ರಮ್ ಜೊತೆ ಚೆನ್ನಾಗಿದ್ದೇನೆ. ಮತ್ತೆ ನಾನು ವಿಕ್ರಮ್ ಒಂದೇ ಆಸ್ಪತ್ರೆಯಲ್ಲಿ ಇಬ್ಬರು ವೈದ್ಯರಾಗಿ ಕೆಲಸ ನಿರ್ವಹಿಸುತ್ತಿದ್ದೇವೆ. ಸ್ನೇಹಿತರೆ, ಇದು ಇವತ್ತಿನ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.